ಹ್ಞೂ ಯದುಕುಮಾರ್ ಈಗ ಒಂದು ಪ್ರಶ್ನೆ ಮೊದಲಿಗೆ ಬಂದಿದ್ದು ನಾನು, ಅಕ್ರಮ ದಂಧೆಗೆ ಎಮ್ ಎಲ್ ಎ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾದರೆ ಈಗ ಶಶಿ ಶಶಿ ಅಲ್ಲ, ಹಾಂ ಶಶಿ ಶಶಿರಾಜ್ ಶೆಟ್ಟಿ ಶಶಿರಾಜ್ ಶೆಟ್ಟಿಯನ್ನು ಅರೆಸ್ಟ್ ಮಾಡಿದ್ದು ಅಕ್ರಮದ ದಂಧೆ ಮಾಡ್ತಾ ಇದ್ದಾರೆ ಇವರು, ಅಂದರೆ ಕಲ್ಲು ಗಣಿಗಾರಿಕೆ ದಂಧೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಶಶಿರಾಜ್ ಶೆಟ್ಟಿ.
ಅಂದರೆ ಅಕ್ರಮ ಮಾಡಿದ್ದಾರೆ, ಅದಕ್ಕೆ ಹೋಗಿ ಎಮ್ ಎಲ್ ಎ ಹೋಗಿ ಪ್ರತಿಭಟನೆ ಮಾಡ್ತಾ ಇರೋದು ಸಾಥ್ ಕೊಟ್ಟಂಗಲ್ವಾ ಅದು? ಅಂದರೆ ನೀವು ಏನು ಹೇಳಕ್ ಹೊರಟಿದ್ದೀರಿ ಅಲ್ಲಿ?
ಓಕೆ ನೋಡಿ ಸರ್, ಮೊದಲು ಈ ಅಕ್ರಮ ಗಾಣಿಕೆ ಗಣಿಗಾರಿಕೆಗೂ ಇಲ್ಲಿ ಅರೆಸ್ಟ್ ಮಾಡಿರುವಂಥ ಶಶಿರಾಜ್ ಶೆಟ್ಟಿನ ಏನು ಯುವ ಮೋರ್ಚಾದ ಅಧ್ಯಕ್ಷರಿದ್ದಾರೆ, ಆ ಭಾಗದ ಯುವ ಮೋರ್ಚಾ ಅಧ್ಯಕ್ಷರಿದ್ದಾರೆ, ಮತ್ತು ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಇದು ಮಾಡಿದಾರಂಥದ್ದು, ಅದಕ್ಕೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ.
ಹಾ ಹಾ ಓ, ಈ ಗಣಿಗಾರಿಕೆ ಅವ್ರದ್ದಲ್ವಾ?
ಮತ್ತೆ ರಾಜ್ಯಾಧ್ಯಕ್ಷರು ಅಲ್ಲ, ಯಾರ್ದ ಹೆಸರಲ್ಲಿದೆ ಅವರು ಅದನ್ನ ಬಹಿರಂಗ ಮಾಡ್ಬೋದು, ಯಾರ ಹೆಸರಲ್ಲಿದೆ, ಎಲ್ಲಿ ನಿಗದಿತ ಪ್ರದೇಶ ಇದೆ, ಏನಿದೆ ಅಂತ.
ಓ ಹಾಂ
ಮತ್ತೆ ಇವಾಗ ತಾನೇ ಮಿತ್ರರು ಹೇಳ್ತಾ ಇದ್ರು, ಹಿಸ್ಟ್ರಿ ಹೇಳುತ್ತೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಅಂದ್ಬಿಟ್ಟು. ಹಿಸ್ಟ್ರಿ ಇನ್ನೊಂದೂ ಹೇಳುತ್ತೆ ರಿಪಬ್ಲಿಕ್ ಆಫ್ ಕನಕಪುರ ಅಂತನು. ಎಸ್ ಆರ್ ಹಿರೇಮಠ ಅವರು ಯಾಗ ಯಾವಾಗ ರಾಜ್ಯದ ಸಂಪತ್ತು ಕಲ್ಲು ಗಣಿಗಾರಿಕೆ ಎಲ್ಲಿದೆ, ಎಷ್ಟು ಯಾವ ರೀತಿ ಆಯಿತು ಅಂತ ಇಡೀ ನ್ಯಾಷನಲ್ ಮೀಡಿಯಾದಲ್ಲಿ ಬಂದಿದ್ದಂಥದ್ದು ರಿಪಬ್ಲಿಕ್ ಆಫ್ ಕನಕಪುರ ಅದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್. ಸರ್ ಒಂದು ನಾ ಹೇಳುವಂಥದ್ದು, ಅಕ್ರಮ ಗಣಿಗಾರಿಕೆ ಎಲ್ಲೇ ಆದ್ರೂ ಅದನ್ನ ತಡೆಗಟ್ಟಬೇಕಾಗಿರುವಂಥದ್ದು, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ ಓಕೆ,
ಆದ್ರೆ ಇಲ್ಲಿ ಬಂಧಿಸಿದಂಥ ವ್ಯಕ್ತಿಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಶಾಸಕರು ಶಾಸಕರು ಮತ್ತೆ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕೇಳಿದಾಗ ಇಲ್ಲ ಹೆಸರು ಇಲ್ಲ ಅಂತ ಹೇಳಿ ರಾತೋರಾತ್ರಿ ಹೆಸರು ಸೇರಿಸಿ ಇದ್ ಮಾಡಿದಾಗ ಕಾರ್ಯಕರ್ತರಿಗೆ ರಕ್ಷಣೆ ಪಡಬೇಕಾಗಿದ್ದು ಜನಪ್ರತಿನಿಧಿಯ ಕರ್ತವ್ಯ ಆಗುತ್ತೆ.
ಮತ್ತೆ ಹೆಂಗೆ ನೋಟಿಸ್ ಕೊಟ್ರು?
ಜನಪ್ರತಿನಿಧಿ ಕಾರ್ಯಕರ್ತರ ಪರವಾಗಿರೋದನ್ನ ಅವರಲ್ಲಿ ಹೋಗಿ ಬೆಂಬಲ ಸೂಚಿಸಿದ್ದಾರೆ. ಅದು ಏರು ಧ್ವನಿಯಲ್ಲಿ ಹೇಳಿರುವಂತದ್ದನ್ನೇ ಬೇರೆ ಅಂತ ಹೇಳಕ್ ಹೋದಾಗ
ಅಲ್ಲ, ನನಗೆ ಅರ್ಥ ಆಗ್ಲಿಲ್ಲ. ಈಗ ಸಂಬಂಧನೇ ಇಲ್ಲ ಅಂದ್ರೆ ಹೆಂಗ್ ನೋಟಿಸ್ ಕೊಡ್ತಾರೆ, ಹೆಂಗ್ ಅರೆಸ್ಟ್ ಮಾಡ್ತಾರೆ?
ಸರ್ ಇದು ದಬ್ಬ ದಬ್ಬಾಳಿಕೆ ಮಾಡುವಂಥದ್ದು. ನೀವು ಪ್ರೂವ್ ಮಾಡ್ಬೇಕಲ್ಲ ಸರ್, ಅಲ್ಲಿ ನೀವು ಪ್ರೂವ್ ಮಾಡ್ಬೇಕಲ್ವಾ, ಅವ್ರ ಹೆಸರಲ್ಲಿ ಇದೆಯಾ, ನಿಗದಿತ ಪ್ರದೇಶದಿಂದನ, ವ್ಯಾಪ್ತಿ ಪ್ರದೇಶದಿಂದನ, ಏನು ಅಂತ ಹೇಳ್ಬೇಕಲ್ಲ.
ಹಾ ಹಾ ಓಕೆ, ಹಾ
ಇದಂತ ಯಾವುದೇ ಆದಂತ ಮಾಹಿತಿ ಇಲ್ದಿರಾ ಬರೀ ಬಿಜೆಪಿ ಕಾರ್ಯಕರ್ತರು ಯಾರಲ್ಲಿ ಸಕ್ರಿಯವಾಗಿರ್ತಾರೋ, ಯಾರು ಪಕ್ಷಕ್ಕೋಸ್ಕರ ಇದ್ ಮಾಡ್ತಾ ಇದ್ದಾರೋ ಅವರನ್ನ, ಅವರ ಧ್ವನಿಯನ್ನ ದಬ್ಬಾಳಿಕೆ ಮಾಡುವಂತ ಇದು ಕದಂತದಲ್ಲಿ ಸುಮ್ಮನೆ ಹೆಂಗೆ ಸರ್?
ಈಗ ಸುಮ್ ಸುಮ್ಮನೆ ಸೇರ್ಸಕ್ಕಾಗತ್ತೆ ಯದುಕುಮಾರ್ ಅವ್ರೆ ಈಗ?
ಸರ್ ಅದಕ್ಕೆ ಹೇಳ್ತಾ ಇರೋದು ದ್ವೇಷದ ರಾಜಕೀಯ, ದಬ್ಬಾಳಿಕೆ, ಧ್ವನಿ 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 ಇದ್ ಮಾಡುವಂಥದ್ದು ಸರ್.
ಹಾ ಹಾ ಈಗ ನೀವು ಬಿಜೆಪಿ ಅವರು, ನಿಮ್ಮ ಹೆಸರು ಸೇರಿಸ್ಬಿಡ್ತಾರ? ಹಾ
ಆ ಪ್ರದೇಶದಲ್ಲಿ ಇರುವಂತದ್ದು ಆ ತರ ವಾತಾವರಣಗಳಿರುವಂತದ್ದು, ಆ ಪ್ರದೇಶದಲ್ಲಿ ನಿತ್ಯವಾಗಿ ಈ ತರದ್ದು ಲವ್ ಜಿಹಾದ್ ಆಗ್ಬೋದು, ಈ ತರ ಪ್ರಕರಣ ಆಗ್ಬೋದು, ನಡೀತಾನೆ ಇರುತ್ತೆ. ಮತ್ತೆ ಕಾರ್ಯಕರ್ತರಿಗೆ ಅನಾನುಕೂಲವಾಗುವಂತ ಎಲ್ಲಾ ಪ್ರಸಂಗಗಳನ್ನು ಅಲ್ಲಿ ಜಿಲ್ಲಾಡಳಿತ ಔಟ್ ಮಾಡ್ತಾರೆ ಸರ್. ನಾ ಇವಾಗ ಹೇಳ್ತಾ ಇರೋದು ಏನು ಅಂತಂದ್ರೆ, ಇಡೀ ಜಿಲ್ಲಾಡಳಿತ ಪೊಲೀಸ್ ಅಧಿಕಾರಿಗಳು ಏನಾಗಿದೆ ಅಂದ್ರೆ ಅವ್ರ ಕಚೇರಿಗಳು ಕಾಂಗ್ರೆಸ್ ಕಚೇರಿಗಳ ತರ ಮಾರ್ಪಟ್ಟಾಗಿದೆ. ಯಾಕೆ ಬರೀ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾಕೆ ಯಾಕೆ ಅದನ್ನ ಇದ್ ಮಾಡುವಂಥದ್ದು, ಅವ್ರ ಮೇಲೆ ಯಾಕೆ ದೋಷ ಪಟ್ಟಿ ಇದ್ ಮಾಡುವಂಥದ್ದು?
ಹ್ಮ್
ಆಮೇಲೆ ಅಲ್ಲಿರುವಂತ ಶಾಸಕರು ಅವರೇನೇನು ಓಡೋಗ್ಲಿಲ್ಲ, ಮತ್ತೇನು ಬಲ ತನಿಖೆಗೇನು ಇದ್ ಮಾಡೋಂಥದ್ದಿಲ್ಲ, ಅವ್ರು ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಈ ಪ್ರೋಆಕ್ಟಿವ್ನೆಸ್, ಈ ಓವರ್ ಪ್ರೋಆಕ್ಟಿವ್ನೆಸ್ ಯಾಕೆ? ಇದೇ ಓವರ್ ಪ್ರೋಆಕ್ಟಿವ್ನೆಸ್ ಬೇರೆ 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 ಘಟನೆಗಳಾದಾಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯಲ್ಲಿ ಯಾಕೆ ಕಾಂಗ್ರೆಸ್ ಸರ್ಕಾರ ತೋರಿಸ್ತಿಲ್ಲ? ಇದ್ರ ಬಗ್ಗೆ ಯಾಕೆ ಹೆಚ್ಚು ಕಾಳಜಿ ಇಲ್ಲಿ ಅಂದ್ರೆ ಎಲ್ಲಿ
ಈಗ ನಿಮ್ಮ ಶಾಸಕರು ಅಲ್ಲಿ ಆವಾಜ್ ಹಾಕಿ ಬಂದಿದ್ರಂತಲ್ಲ. ಹಾ ಹಾ
ಇಲ್ಲಿ ಎಲ್ಲಿ ವಿರೋಧ ಪಕ್ಷ ಅವರ ಕೆಲಸಗಳನ್ನ ಯಾವ್ದು ಅಕ್ರಮ ಅವ್ರು ಮಾಡ್ತಾ ಇದಾರೆ ಅದು ತೋರಿಸಿದಾಗ ಇಲ್ಲಿ ಕಾರ್ಯಕರ್ತರನ್ನು ದಬ್ಬಾಳಿಕೆ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಗೃಹ ಇಲಾಖೆಯಿಂದ ಜಿಲ್ಲಾ ಪೊಲೀಸ್ ಆಡಳಿತದಿಂದ ನಡೀತಾ ಇದೆ ಸರ್ ಅಲ್ಲಿ.
ಅಲ್ಲ, ಈಗ ನಿಮ್ಮ ಶಾಸಕರು ಆವಾಜ್ ಹಾಕಿ ಬಂದಿದ್ದಾರಲ್ಲ, ಅದಕ್ಕೇನಂತೀರಿ?
ಸರ್
ಶಾಸಕರಾಗಿ ಜನಪ್ರತಿನಿಧಿಯಾಗಿ ಪೊಲೀಸರ ಅಧಿಕಾರಿ ಮೇಲೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ದಂಗಲ್ವಾ ಅದು?
ಸರ್ ಒಂದು ಕಾರ್ಯ
ಹೋಗಿ D J Halli K G Halli ಥರ ಆಗ್ಬಿಡುತ್ತೆ, ಹಂಗೆ ಮಾಡ್ಬಿಡ್ತೀವಿ ಅಂತ ಅನ್ನೋದು ಸರಿನಾ?
ಸರ್ ಒಂದು ಕಾರ್ಯಕರ್ತ ಸರ್ ಒಂದು ಕಾರ್ಯಕರ್ತರನ್ನ ರಕ್ಷಿಸುವಂತದ್ದು ಜನಪ್ರತಿನಿಧಿಯ ಕರ್ತವ್ಯ.
ಜವಾಬ್ದಾರಿಯುತ ಸ್ಥಾನದಲ್ಲಿರ್ಕೊಂಡು. ಹಾಂ, ಜ ಆಯಿತು.
ಆದ್ರೆ ಜನಪ್ರತಿನಿಧಿ ಕಾನೂನಿನ ಒಂದು ಭಾಗ, ಏನು ಕಾನೂನು ರಚಿಸ್ತಾರ ಒಂದು ಭಾಗ ಆಗಿರ್ಬೇಕಾದಾಗ ಅವ್ರನ್ನ ನಡ್ಸ್ಕೊಳ್ಳುವಂಥದ್ದು ಇದೆ ಸರ್.
ಹಾಂ, ಹ್ಞೂ
ಏನಾದ್ರು ಕ್ರಿಮಿನಲ್ ಅಫೆನ್ಸ್ ಇದೆಯಾ ಅವ್ರ ಮೇಲೆ?
ಹ್ಞೂ ಹ್ಞೂ ಹ್ಞೂ
ಏನೋ ಸಾಕ್ಷಿ ಏನಾದ್ರು ನಾಶ ಮಾಡಿದ್ರ, ಇಲ್ಲ ಬೇರೆ ಏನಾದ್ರು ಮಾಡಿದ್ರ, ಅಲ್ಲೇ ಅವೈಲೇಬಲ್ ಇದೆ ಇರ್ತಾನೆ. ಆದ್ರೆ ನಡ್ಕೊಳ್ಳುವಂತ ರೀತಿ ನೂರಕ್ಕಿಂತ ಹೆಚ್ಚು ಪೊಲೀಸರು ಹೋಗಿ ಇದ್ ಮಾಡುವಂತ ರೀತಿ ಸರ್ ಯಾಕೆ ಯಾಕೆ ಸರ್ ಯಾಕೆ ಹೇಳ್ತಾರೆ ಅಂತ, ಯಾಕೆ ಆ ಥರ ಉದ್ವೇಗದ ಮಾತು ಹೇಳ್ತಾರೆ ಅಂತಂದ್ರೆ, ನೀವು ಸರಿಯಾದ ಕ್ರಮವನ್ನು ಯಾರು ತಪ್ಪಿಸಸ್ತರಿರ್ತಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಇಲ್ದೇ ಇರೋವ್ರ ಮೇಲೆ, ಕಾರ್ಯಕರ್ತರ ಮೇಲೆ, ಪಾಪ ಕಾರ್ಯಕರ್ತರು ಇದ್ ಮಾಡ ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ತೀರಾ?
ಹಂಗೆ ಹೇಳ್ಬೋದಾ? ಹಂಗೆ ಹೇಳ್ಬೋದಾ? ಜನಪ್ರತಿ ಅಂದಮೇಲೆ ಹೇಳ್ಬೋದಾ ಜನಪ್ರತಿನಿಧಿ? ಹಾಂ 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 ಹ್ಞೂ ಹ್ಞೂ ಅಲ್ಲ, ಅದನ್ನು ಪ್ರೂವ್ ಮಾಡಬೇಕಪ್ಪ.
ಗುಬ್ಬಿ ಮೇಲೆ ಯಾಕೆ ನಿಮ್ ಬ್ರಹ್ಮಾಸ್ತ್ರ? ಗುಬ್ಬಿ ಮೇಲೆ ಯಾಕೆ ಬ್ರಹ್ಮಾಸ್ತ್ರ? ಈ ಈ ಪ್ರೂವ್ ಮಾಡೋದು ನ್ಯಾಯಾಲಯದಲ್ಲಿ ಪ್ರೂವ್ ಮಾಡುತ್ತೆ.
ಹೋಗಿ ಗಲಾಟೆ ಮಾಡಿಬಿಟ್ರೆ ಪ್ರೂವ್ ಮಾಡಬೇಕಲ್ಲ.
ಆದ್ರೆ ನೀವು ನಡ್ಕೊಳ್ಳುವಂತ ರೀತಿ ನೂರಕ್ಕೂ ಹೆಚ್ಚು ಪೊಲೀಸರನ್ನ ಕರ್ಕೊಂಡ್ಬಂದು ಏನಿದೆ ಅಲ್ಲಿ ವಕೀಲರು ಅಲ್ಲಿ ಅದಕ್ಕೆ ವಕೀಲರು ಅಲ್ಲಿ ಸರಿಯಾದಂತ ಒಂದು ನೀತಿ ನಿಯಮಗಳನ್ನು ಯಾವ ರೀತಿ ಇದೆ, ಯಾವ ಇದ್ರಲ್ಲಿ ಸೆಕ್ಷನ್ ಇದ್ರಲ್ಲಿ ಇದೆ ಅಂತ ಹೇಳಿದ್ದಾರೆ.
ಹಾಂ, ಕಾನೂನಿದೆ, ವಕೀಲರಿದ್ದಾರೆ, ನೀವು ಹಾಂ ಹ್ಞೂ
ಅದನ್ನೂ ಮೀರಿ ಜಿಲ್ಲಾಡಳಿತ ಪೊಲೀಸ್ ನಡೀತಾ ಐತೆ ಅಂದ್ರೆ ಜಿಲ್ಲಾಡಳಿತ ಕಚೇರಿಗಳು ಕಾಂಗ್ರೆಸ್ ಕಚೇರಿಗಳಾಗ್ತಾ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಧ್ವನಿ ದಬ್ಬಾಯಿಸುವಂತ ಮಾಡುವಂತದ್ದು ಮಾಡ್ತಾ ಇದ್ದಾರಾ? ಇದು ಮಾಡ್ತಾ ಇರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ನಾವು ಪ್ರತಿಭಟನೆ ಹೊರತು ನೀವು ಯಾವ ಕಾನೂನು ಕ್ರಮ ಕೈಗೊಂಡ್ರು ಅಕ್ರಮವಾಗಿದ್ರೆ ಅದ್ರ ಮೇಲೆ ನಮ್ಗೆ ಯಾವ ಇದೇನೂ ಇಲ್ಲ, ಅದನ್ನು ಕಾನೂನು ಕ್ರಮವಾಗಿ ಏನಾದ್ರು ಕೈಗೊಳ್ಳಿ.
ಹ್ಞೂ
ಆದ್ರೆ ಅನ ಅನಪೇಕ್ಷವಾಗಿ ಕಾರ್ಯಕರ್ತರಿಗೆ ತೊಂದರೆ ಕೊಟ್ರೆ ಪಕ್ಷ ಅವ್ರ ಪರವಾಗಿ ನಿಲ್ಲುತ್ತೆ.
ಹ್ಞೂ